ನಮಸ್ಕಾರ ವೀಕ್ಷಕರೇ, ಸವಾಲ್ ಟಿವಿಗೆ ಸ್ವಾಗತ. ನಾನು ಶ್ರುತಿ. ಇಂದಿನ ವಿಷಯ Garuda Purana. ಗರುಡ ಪುರಾಣವು ಹಿಂದೂ ಧರ್ಮದ ಪ್ರಮುಖ ಧಾರ್ಮಿಕ ಗ್ರಂಥಗಳಲ್ಲಿ ಒಂದಾಗಿದೆ. ಇದು ಮಹರ್ಷಿ ವ್ಯಾಸರು ರಚಿಸಿದ ಅಷ್ಟದಶ ಮಹಾಪುರಾಣಗಳಲ್ಲಿ ಒಂದು. ಈ ಪುರಾಣವು ವಿಷ್ಣು ದೇವರು ಮತ್ತು ಅವರ ವಾಹನವಾದ ಗರುಡನ ನಡುವೆ ನಡೆಯುವ ಸಂಭಾಷಣೆಯ ರೂಪದಲ್ಲಿದೆ. ಗರುಡ ಪುರಾಣವು ಧಾರ್ಮಿಕ, ನೈತಿಕ, ತತ್ವಚಿಂತನೆ ಮತ್ತು ಜೀವನ ಮರಣದ ಕುರಿತಾಗಿ ಮಹತ್ವದ ವಿಷಯಗಳನ್ನು ಒಳಗೊಂಡಿದೆ. ಹಿಂದೂ ಧರ್ಮದ ಇತಿಹಾಸದಲ್ಲಿ ಗರುಡ ಪುರಾಣವು ಮರಣೋತ್ತರ ಜೀವನ ಕುರಿತು ವಿವರಿಸುವುದರಿಂದ ವಿಶೇಷ ಸ್ಥಾನವನ್ನು ಪಡೆದಿದೆ. ಇದರಲ್ಲಿ ಆತ್ಮದ ಪ್ರಯಾಣ, ಯಮಲೋಕ, ಪುಣ್ಯ ಪಾಪಗಳ ಫಲ, ನರಕ ಮತ್ತು ಮೋಕ್ಷದ ಕುರಿತು ವಿವರವಾಗಿ ಹೇಳಲಾಗಿದೆ. ಈ ಕಾರಣದಿಂದಲೇ ಗರುಡ ಪುರಾಣವನ್ನು ಅಂತ್ಯಕ್ರಿಯೆಗಳ ಸಮಯದಲ್ಲಿ ಪಠಿಸುವ ಸಂಪ್ರದಾಯ ಹಿಂದೂ ಸಮಾಜದಲ್ಲಿ ಬೆಳೆದು ಬಂದಿದೆ. ಗರುಡ ಪುರಾಣವು ಕೇವಲ ಮರಣದ ವಿಚಾರಗಳಷ್ಟೇ ಅಲ್ಲದೆ ಧರ್ಮ, ನೀತಿ, ಆಚಾರ, ಆರೋಗ್ಯ, ದಾನ, ವ್ರತಗಳು ಮತ್ತು ಸಮಾಜದ ಕರ್ತವ್ಯಗಳು ಕುರಿತು ಸಹ ಮಾಹಿತಿ ನೀಡುತ್ತದೆ. ಇದರಿಂದ ಪ್ರಾಚೀನ ಕಾಲದ ಭಾರತೀಯ ಸಮಾಜದ ಜೀವನ ಶೈಲಿ, ನಂಬಿಕೆಗಳು ಮತ್ತು ಮೌಲ್ಯಗಳನ್ನು ಅರಿಯಲು ಸಹಾಯವಾಗುತ್ತದೆ. ಈ ಗ್ರಂಥವು ವ್ಯಕ್ತಿಯು ಧರ್ಮ ಪಾಲನೆ ಮಾಡಿದರೆ ಆತ್ಮೋನ್ನತಿ ಸಾಧ್ಯ ಎಂಬ ಸಂದೇಶವನ್ನು ನೀಡುತ್ತದೆ. ಹಿಂದೂ ಧರ್ಮದ ಇತಿಹಾಸದಲ್ಲಿ ಗರುಡ ಪುರಾಣವು ಜನರಿಗೆ ನೈತಿಕ ಜೀವನ ನಡೆಸುವ ಪ್ರೇರಣೆಯನ್ನು ನೀಡಿದೆ. ಪಾಪ ಕರ್ಮಗಳಿಂದ ದೂರವಿದ್ದು ಸತ್ಯ, ದಯೆ ಮತ್ತು ಧರ್ಮವನ್ನು ಪಾಲಿಸಬೇಕೆಂಬ ಬೋಧನೆ ಈ ಪುರಾಣದ ಕೇಂದ್ರ ವಿಚಾರವಾಗಿದೆ. ಇದರಿಂದ ಸಮಾಜದಲ್ಲಿ ಧಾರ್ಮಿಕ ಶಿಸ್ತು ಮತ್ತು ನೈತಿಕತೆ ಬೆಳೆಸಲು ಸಹಕಾರಿಯಾಗಿದೆ. ಗರುಡ ಪುರಾಣವು ಹಿಂದೂ ಧರ್ಮದ ಇತಿಹಾಸದಲ್ಲಿ ಅತ್ಯಂತ ಮಹತ್ವದ ಸ್ಥಾನವನ್ನು ಹೊಂದಿದೆ. ಇದು ಮನುಷ್ಯನ ಜೀವನ, ಮರಣ ಮತ್ತು ಮರಣಾನಂತರದ ಆತ್ಮಯಾನವನ್ನು ವಿವರಿಸುವ ಮೂಲಕ ಧಾರ್ಮಿಕ ಜಾಗೃತಿಯನ್ನು ಮೂಡಿಸುತ್ತದೆ. ಧರ್ಮ ಪಾಲನೆ, ಸತ್ಕರ್ಮ, ನೈತಿಕತೆ ಮತ್ತು ಮೋಕ್ಷದ ಮಾರ್ಗವನ್ನು ಬೋಧಿಸುವ ಈ ಪುರಾಣವು ವ್ಯಕ್ತಿಯು ಶ್ರೇಷ್ಠ ಜೀವನ ನಡೆಸಲು ಪ್ರೇರಣೆ ನೀಡುತ್ತದೆ. ಹೀಗಾಗಿ ಗರುಡ ಪುರಾಣವು ಕೇವಲ ಧಾರ್ಮಿಕ ಗ್ರಂಥವಲ್ಲ, ಇದು ಹಿಂದೂ ಸಮಾಜದ ನೈತಿಕ ಹಾಗೂ ಸಾಂಸ್ಕೃತಿಕ ಮೌಲ್ಯಗಳನ್ನು ರೂಪಿಸಿದ ಮಹತ್ವದ ಐತಿಹಾಸಿಕ ಗ್ರಂಥವಾಗಿದೆ. ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ಸವಾಲ್ ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ನ ಮೂಲಕ ನಮಗೆ ತಿಳಿಸಿ.